ಕಳೆದ ಹಲವು ವರ್ಷಗಳಿಂದ ಹಿಂದೂ ಧರ್ಮವನ್ನ ತ್ಯಜಿಸಿ ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡಂತಹ ಕುಟುಂಬಗಳು ಇದೀಗ ಮತ್ತೆ ಹಿಂದೂ ಧರ್ಮಕ್ಕೆ ಮರಳಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಪಂಜ ಮತ್ತು ಪಲ್ಲೋಡಿಯಲ್ಲಿನ ಆರು ಕುಟುಂಬದ ಒಟ್ಟು 21 ಸದಸ್ಯರು ಹಿಂದೂ ಧರ್ಮದ ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಹಿಂದೂ ಧರ್ಮಕ್ಕೆ ಸೇರ್ಪಡೆಗೊಂಡಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ನೇತೃತ್ವದಲ್ಲಿ ಈ ಘರ್ ವಾಪಸಿ ಕಾರ್ಯಕ್ರಮ ನಡೆದಿದ್ದು, ಮುಂದಿನ 2 ವರ್ಷಗಳಲ್ಲಿ ಈ ಎಲ್ಲಾ ಕುಟುಂಬಗಳಿಗೆ ಪಕ್ಕಾ ಮನೆಯನ್ನ ನೀಡುವ ಯೋಜನೆಯನ್ನ ಸಂಘಟನೆಗಳು ಹಾಕಿಕೊಂಡಿದೆ. ಕಳೆದ 60 ವರ್ಷಗಳ ಹಿಂದೆ ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡಿದ್ದಂತಹ ಪರಿಶಿಷ್ಟ ಪಂಗಡಗಳಿಗೆ ಸೇರಿದಂತಹ ಆರು ಕುಟುಂಬಗಳು ಹಿಂದೂ ಧರ್ಮಕ್ಕೆ ಮರಳಿದೆ. ಕರಾವಳಿಯ ಮೂಲ ನಿವಾಸಿಗಳಾದ ಕೊರಗ ಜನಾಂಗಕ್ಕೆ ಸೇರಿದಂತಹ ಈ ಕುಟುಂಬದ ಹಿರಿಯರು ಯಾವುದೋ ಕಾರಣಕ್ಕೆ ಅಂದು ಹಿಂದೂ ಧರ್ಮವನ್ನ ತ್ಯಜಿಸಿ ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡಿದ್ರು. ಕೇವಲ ಕ್ರೈಸ್ತ ಧರ್ಮಕ್ಕೆ ಮತಾಂತರವಾಗಿರುವುದು ಬಿಟ್ರೆ ಈ ಕುಟುಂಬಗಳ ಪರಿಸ್ಥಿತಿ ಮಾತ್ರ ಹಿಂದಿಗಿಂತಲೂ ಕೆಟ್ಟದಾಗಿತ್ತು. ಧರ್ಮ ಪರಿವರ್ತನೆ ಮಾಡಿದ ಕಾರಣಕ್ಕಾಗಿ ಸರ್ಕಾರದಿಂದ ಪರಿಶಿಷ್ಟ ಪಂಗಡಗಳಿಗೆ ಸಿಗುತ್ತಿದ್ದಂತಹ ಯೋಜನೆಗಳಿಂದಲೂ ಈ ಕುಟುಂಬಗಳು ವಂಚಿತಗೊಂಡಿತ್ತು. ಈ ಕುಟುಂಬದ ಸದಸ್ಯರ ಹೆಸರು ಮತ್ತು ಮನೆಯೊಳಗೆ ಕ್ರೈಸ್ತ ಧರ್ಮಕ್ಕೆ ಸೇರಿದಂತಹ ಫೋಟೋಗಳನ್ನ ಹೊರತುಪಡಿಸಿ ಇನ್ಯಾವುದೇ ಸೌಲಭ್ಯ ಈ ಕುಟುಂಬಗಳಿಗೆ ಸಿಗುತ್ತಿರಲಿಲ್ಲ. ಈ ನಡುವೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳಕ್ಕೆ ಈ ವಿಚಾರ ಗಮನಕ್ಕೆ ಬಂದ ದಿನದಿಂದ ಈ ಕುಟುಂಬಗಳನ್ನ ನಿರಂತರವಾಗಿ ಸಂಪರ್ಕಿಸಿ ಮನ ಪರಿವರ್ತನೆ ಮಾಡಿ ಈ ಆರು ಕುಟುಂಬಗಳನ್ನ ಮತ್ತೆ ಹಿಂದೂ ಧರ್ಮಕ್ಕೆ ಘರ್ ವಾಪಸಿ ಮಾಡಲಾಗಿದೆ. ಪಂಜಾದ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಎಲಗಾಲ ಕುಟುಂಬದ ಸದಸ್ಯರ ಉಪಸ್ಥಿತಿಯಲ್ಲಿ ಹಿಂದೂ ಸಂಘಟನೆಗಳ ಮುಖಂಡರು ಹೋಮ ಹವನಗಳ ಮೂಲಕ ಘರ್ ವಾಪಸಿ ವಿಧಿಗಳನ್ನ ನಡೆಸಲಾಗಿದೆ.
ಅದು ನಮಗೆ ಸ್ವಲ್ಪ ಕಷ್ಟ ಇತ್ತು, ಅದಕ್ಕೆ ನಾವು ಹೋದದ್ದು. ಆದರೆ ಅದರಿಂದ ಏನೂ ಸಿಗಲಿಲ್ಲ. ಮತ್ತು ಇವರೆಲ್ಲ ಬಂದು, ಮತ್ತೆ ಸುಂದರ್ ಸರ್ ನಮ್ಮ ಅಧ್ಯಕ್ಷರಿದ್ದಾರೆ, ಅವರೆಲ್ಲ ಬಂದು ನಮ್ಮನ್ನು ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ.
ಏನು ಕಷ್ಟ ಆಯ್ತು? ಅವರು ನಿಮಗೆ ಆಫರ್ ಮಾಡಿದ್ರು ಗೊಬ್ಬರ? ಕನ್ನಡದಲ್ಲಿ?
ಇಲ್ಲ.
ಏನು ಕೊಡ್ಲಿಲ್ಲ ಅವ್ರು ಹೇಳಿದ್ದು? ಏನು ಕೊಡ್ಲಿಲ್ಲ?
ಇಲ್ಲ ಇಲ್ಲ, ಮೊದಲು ಫಾದರ್ ಇರುವಾಗ ಕೊಟ್ಟಿದ್ರು, ಮನೆಲ್ಲ ಮಾಡಿದ್ರು ಅವರು. ಮತ್ತೆ ಏನಿಲ್ಲ, ಏನು ಕೊಡ್ಲಿಲ್ಲ.
ನಿಮಗೆ ಚರ್ಚಿಗೆಲ್ಲ ಹೋಗ್ಲಿಕ್ಕೆ ಬಿಡ್ತಿದ್ರ?
ಹಾ, ಚರ್ಚಿಗೆ ಹೋಗ್ಲಿಕ್ಕೆ ಬಿಡ್ತಿದ್ರು, ಆದ್ರೆ ಸವಲತ್ತು ಏನು ಸಿಗ್ಲಿಲ್ಲ. ಮತ್ತೆ ಇವರೆಲ್ಲ ಬಂದು ಇದ ಮೇಲೆ ಸವಲತ್ತೆಲ್ಲ ಸಿಕ್ತು.
ಹಾಗೆ ಹಿಂದುತ್ವ ಹಿಂದೂ ಪುನಃ ಬಂದಿದೆ.
ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತಹ ದೇವರ ಫೋಟೋಗಳನ್ನ ಪ್ರತಿ ಮನೆಗೂ ನೀಡಲಾಗಿದೆ. ಹಿಂದೂ ಧರ್ಮದ ಬಗ್ಗೆ ಪ್ರತಿ ಸದಸ್ಯನಿಗೂ ತಿಳಿಸುವ ವ್ಯವಸ್ಥೆಯನ್ನ ಹಿಂದೂ ಸಂಘಟನೆಗಳು ಮಾಡಿಕೊಂಡಿವೆ. ಹಿರಿಯರು ಯಾವುದೋ ಆಮಿಷಕ್ಕೋ ಅಪಮಾನಕ್ಕೋ ಒಳಗಾಗಿ ಹಿಂದೂ ಧರ್ಮದಿಂದ ಕ್ರೈಸ್ತ ಮತಕ್ಕೆ ಮತಾಂತರಗೊಂಡಿರುವುದು. ಆದರೆ ಇಂದಿನ ಪೀಳಿಗೆ ಹಿಂದೂ ಧರ್ಮದ ಬಗ್ಗೆ ಒಲವು ಹೊಂದಿದ ಹಿನ್ನೆಲೆ ಮತ್ತೆ ಹಿಂದೂ ಧರ್ಮಕ್ಕೆ ವಾಪಸ್ಸಾಗಿರುವುದಾಗಿ ಕುಟುಂಬದ ಸದಸ್ಯರು ಮಾಹಿತಿಯನ್ನ ನೀಡ್ತಾರೆ.
ಅಂದರೆ ಹಲವಾರು ವರ್ಷಗಳಿಂದ, ಒಂದು 20 ವರ್ಷದ ಮೊದಲು ಅವರು ಚರ್ಚೆಗೆಲ್ಲ ಹೋಗ್ತಿದ್ರು. ನಮಗೆ ಒಂದು 2-3 ವರ್ಷಗಳ ಬಂದ ಮಾಹಿತಿ ಪ್ರಕಾರ ಯಾರು ನಮ್ಮನ್ನೊಂದು ಹೇಳಿದರು, ಅವರು ಚರ್ಚಿಗೆ ಹೋಗ್ತಿದ್ದಾರೆ. ಹಾಗೆ ನಾವು ಮತ್ತು ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ನವೀನ್ ನೆರೀರವರು ಸ್ವತಃ ಇಲ್ಲಿ ಬಂದಾಗ ನಮಗೆ ನಿಜ ಅಂಶ ಗೊತ್ತಾಯಿತು. ಎಲ್ಲ ಮನೆಯಲ್ಲಿ ಯೇಸುವಿನ ಪಟ ಎಲ್ಲ ಇತ್ತು. ಹಾಗೆ ಮತ್ತೆ ಅವರು ನಿರಂತರ ಅವರ ಸಂಪರ್ಕದಲ್ಲಿ ಮೊನ್ನೆ ಪರಿವಾರ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ನಾವು ಅದನ್ನು ಅವರನ್ನು ಮರಳಿ ಹಿಂದೂ ಧರ್ಮಕ್ಕೆ ಮಾಡುವಂಥ ಕಾರ್ಯವನ್ನು ಮಾಡಿದ್ದೇವೆ. ಅದರಲ್ಲಿ ನಮ್ಮ ಧರ್ಮ ಪ್ರಸಾರ ವಿಭಾಗದ ಸೂರ್ಯನಾರಾಯಣ ಜಿ ಅವರೇ ಸ್ವತಃ ಉಪಸ್ಥಿತಿ ಇದ್ದು ಆ ಕಾರ್ಯಕ್ರಮ ಆದದ್ದು.
ಟೋಟಲ್ ಎಷ್ಟು ಜನ ಇದ್ದಾರೆ?
ಟೋಟಲ್ ಅಂದರೆ 25 ಜನ.
ಅವರನ್ನು ಯಾವ ರೀತಿ ಆಮಿಷ ಏನಾದ್ರು ಕೊಟ್ಟಿದ್ರು?
ಹೌದೌದು, ಅವರನ್ನೊಂದು ಭಾವನಾತ್ಮಕವಾಗಿ ಅವರನ್ನೊಂದು ಮರಳು ಮಾಡಿದರು. ಚರ್ಚಿಗೆ ಬರಬೇಕು, ನಮ್ಮ ಸತ್ತ ಮೇಲೆ ಗುಂಡಿಗೆ ಹಾಕಲಿಕ್ಕೆ ಚರ್ಚೆ ಆಗಬೇಕು, ಆ ರೀತಿ ಎಲ್ಲ ಅವರನ್ನು ಸ್ವಲ್ಪ ಮಾಡಿದ್ರು.
ಯಾವ ಸಮುದಾಯಕ್ಕೆ?
ಅವರು ನಮ್ಮ ಕೊರಗ ಸಮುದಾಯಕ್ಕೆ ಸಂಬಂಧಪಟ್ಟಂಥವ್ರು, ನಮ್ಮ ಹಿಂದೂ ಧರ್ಮದ.
ಎಲ್ಲರು.
ಪಂಜ ಹಾಗೂ ಪಚ್ಚೋಡಿ ಪರಿಸರದಲ್ಲಿ ಇನ್ನು ಹಲವು ಕುಟುಂಬಗಳು ಆಮಿಷಗಳಿಗೆ ಒಳಗಾಗಿ ಅನ್ಯ ಧರ್ಮಗಳನ್ನ ಸ್ವೀಕರಿಸಿದೆ. ಮುಂದಿನ ದಿನದಲ್ಲಿ ಈ ಕುಟುಂಬಗಳನ್ನ ಸಂಪರ್ಕಿಸಿ ಹಿಂದೂ ಧರ್ಮಕ್ಕೆ ಮರಳಿ ತರುವ ಪ್ರಯತ್ನದಲ್ಲಿ ಹಿಂದೂ ಸಂಘಟನೆಗಳಿವೆ. ಅಲ್ಲದೆ ಇದೀಗ ಗರ್ ವಾಪಸ್ಸಾದ ಕುಟುಂಬಗಳಿಗೆ ಮುಂದಿನ 2 ವರ್ಷಗಳಿಗೆ ಪಕ್ಕಾ ಮನೆ ನಿರ್ಮಾಣದ ಯೋಜನೆಯನ್ನ ಹಾಕಿಕೊಳ್ಳಲಾಗಿದೆ.